ಫಸ್ಟ್ ಟೈಮ್ ಅವರೇ ಬೇಳೆ ಮೇಳಕ್ಕೆ ಬಂದಿದ್ದು. ನಮ್ಮ ಅಣ್ಣನ thanks ಹೇಳ್ತೀನಿ, ನಮ್ಮ ಅಣ್ಣನೇ ಕರ್ಕೊಂಡು ಬಂದಿದ್ದು ನಮಗೆ. ತುಂಬ ಚೆನ್ನಾಗಿದೆ, ಎಲ್ಲ ಐಟಮ್ಸ್ ತಿಂದ್ವಿ, ಹೊಟ್ಟೆ ತುಂಬ ಫಿಲ್ ಆಗಿಬಿಡ್ತು, ಖುಷಿ ಆಗ್ತಿದೆ.
ಯಾಕಂದ್ರೆ ಒಂದೇ ಕಡೆ ಸಿಗ್ತಾ ಇದೆ, ಬೇರೆ ಕಡೆ ಸಿಗಲ್ಲ. ಒಂದೇ ಒಂದೇ ಐಟಮ್ ಸಿಗುತ್ತೆ ಇಲ್ಲಿ, ಎಲ್ಲ ರೀತಿಯ ಐಟಮ್ ಸಿಗ್ತದೆ.
ಎಲ್ಲ ರೀತಿ ಐಟಮ್ಸ್ ಸಿಗುತ್ತೆ, ಸೂಪರ್ ಆಗಿತ್ತು. ನೆಕ್ಸ್ಟ್ ಇಯರ್ ಇಟ್ಟರೆ ನಾವು ಪಕ್ಕಾ ಬರ್ತೀವಿ. ಆಮೇಲೆ ನಾನಿಲ್ಲಿ ನಮ್ಗೀಗ ಇಲ್ಲ ಅವರೇ ಬೇಳೆ ನಡೀತಿದೆ ಅಂತ ತಿಳ್ಕೊಂಡಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸಿಂದ. ಸೊ ಖುಷಿ ಆಗ್ತಿದೆ. ಅಲ್ಲಿ ನಾನು ಇನ್ಸ್ಟಾಗ್ರಾಮಿಂದ ನೋಡಿ ನಮ್ಮ ಅಣ್ಣನ ಹೇಳಿ ನಮ್ಮ ಅಣ್ಣ ನಮ್ಗೆ ಕರ್ಕೊಂಡು ಬಂದರು, ಖುಷಿ ಆಗ್ತಿದೆ.
ಯಾವ್ಯಾವ ಐಟಮ್ಸ್ ತೊಗೊಂಡ್ರಿ ನೀವು?
ಇಲ್ಲಿರೋ
ಯಾವ್ಯಾವ್ದು ಇಷ್ಟ ಆಯ್ತು ಐಟಮ್ಸ್?
ಜಾಮೂನ್, ಆಮೇಲೆ ಐಸ್ ಕ್ರೀಮ್, ಸೋಡಾ, ದೋಸೆ, ಅವರೇ ಬೇಳೆದೆ, ಗೋಬಿ, ಪಲಾವ್, ಬಿರಿಯಾನಿ ತಿಂದ್ವಿ, ಚೆನ್ನಾಗಿತ್ತು.
ಎಲ್ಲ ಅವರೇ ಬೆಳೆದೆ.
ಇನ್ನೂ ಜಾಸ್ತಿ ಐಟಮ್ಸ್ ತಿನ್ನೋಕ್ಕಾಗಲಿಲ್ಲ, ಟೈಮ್ ಆಯಿತು ಹೋಗಬೇಕು ಅಂತ.
ಎಂಜಾಯ್ ಎಂಜಾಯ್ ಮಾಡಿದ್ರಿ ಹಾಗಾದ್ರೆ?
ಸೂಪರ್, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬ ಇಷ್ಟ ಆಯಿತು ಬಂದಿದ್ದಕ್ಕೆ. Thanks, ನಮ್ಮ ಅಣ್ಣನ್ಗೆ ಹೇಳ್ತೀನಿ thanks ಅಂತ, ನಮ್ಮ ಅಣ್ಣನೇ ಕರ್ಕೊಂಡು ಬಂದಿದ್ದು.
ತಮ್ಮ ಹೆಸರು?